Welcome to Hemamanjuvlogs. Please subscribe and support my channel.
Hello ಎಲ್ರಿಗೂ, welcome back to my channel Hema Manju vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಆ್ಯಂಡ್ ಇವತ್ತು ತುಂಬಾ ಖುಷಿಯಾಗಿದ್ದೀನಿ. ಏನಪ್ಪ ವಿಷಯ ಅಂತ ಅಂದರೆ, ನಾನು ಫೈನಲಿ ಸ್ಟೂಡೆಂಟ್ಸ್ಗೆಲ್ಲ ಎಕ್ಸಾಮ್ ಮುಗೀತು. ಇನ್ನು ನಾನು ಟ್ಯೂಷನ್ ಮಾಡ್ತಿದ್ನಲ್ಲ, ಸೊ ಆ ಮಕ್ಕಳಿಗೆ ಎಕ್ಸಾಮ್ ಮುಗಿದ ಮೇಲೆ ನಾನು ಸಣ್ಣದಾಗಿ ಪಾರ್ಟಿ ಮಾಡ್ಕೊಳ್ಳೋಣ ಮನೇಲಿ ಅಂತ ಹೇಳಿದ್ದೆ. ಸೊ ಅದ್ರ ಪ್ರಿಪ್ರೇಷನ್ಸ್ನ ಮಾಡ್ಕೊತಾ ಇದ್ದೆ. ಇನ್ನು ಮಕ್ಕಳಿಗೆಲ್ಲ ಯಾವಾಗಲೂ ರೊಟೀನ್ ಮನೇಲೇ ತಿನ್ನೋದನ್ನಲ್ದಿರ ನಾನು ಹೊರಗಡೆ ಸಿಗೋದೇನಾದರೂ ಮಾಡಿಕೊಡೋಣ ಮಕ್ಕಳಿಗೆ ಅಂತ ಅಂದ್ಕೊಂಡೆ. ಸೊ ಹಾಗಾಗಿ ಪಾಸ್ತಾ ಎಲ್ಲರೂ ತಿಂತೀವಿ ಅಂತ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ಪಾಸ್ತಾ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಸೊ ಪಾಸ್ತಾನ ಮಕ್ಕಳಲ್ವ, ಮೈದಾ ಹಿಟ್ಟು ಒಳ್ಳೇದಲ್ಲ ಅಂದ್ಬಿಟ್ಟು ನಾನಿಲ್ಲಿ ಕಂಪ್ಲೀಟ್ ರವಾ ಯೂಸ್ ಮಾಡ್ಕೊಂಡು ಮಾಡಿರ್ತಾರಲ್ಲ, ಸೊ ಆ ಪಾಸ್ತಾನೇ ಪರ್ಚೇಸ್ ಮಾಡ್ಕೊಂಡು ಬಂದೆ. ಇನ್ನು ಅದನ್ನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ಅದಕ್ಕೆ ನೀರು ಹಾಕ್ಕೊಂಡು ಬೇಯೋದಕ್ಕೆ ಇಟ್ಕೊಂಡ್ಬಿಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಬೇಗ ಆಗಲಿ, ಮಕ್ಕಳೆಲ್ಲ ಬಂದುಬಿಟ್ಟಿದ್ರು ಅನ್ನೋ ಕಾರಣಕ್ಕೆ ಕುಕ್ಕರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ. ಬಟ್ ಅದು ಹೇಗೆ ಬರುತ್ತೋ ಗೊತ್ತಿರಲಿಲ್ಲ. ಅಂದರೂ ಕುಕ್ಕರಲ್ಲಿ ಇಟ್ಕೊಂಡು ಕೂಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕುಕ್ಕರಲ್ಲಿ ಇಟ್ಕೊಂಡು ನಾನಿಲ್ಲಿ ತರಕಾರಿ ಎಲ್ಲ ಕೂಡ ಹೆಚ್ಕೊತಾ ಇದ್ದೆ. ಇನ್ನು ವೆಜಿಟೇಬಲ್ಸ್ ಕೆಲವೊಂದು ಮಕ್ಕಳು ತಿಂತಾರೆ, ಕೆಲವೊಂದು ಮಕ್ಕಳು ತಿನ್ನೋದಿಲ್ಲ. ಸುಮ್ಮನೆ ಆಮೇಲೆ ವೆಜಿಟೇಬಲ್ಸ್ ಹಾಕಿಬಿಟ್ಟು ವೇಸ್ಟ್ ಆದರೆ ಕಷ್ಟ ಅಂದ್ಬಿಟ್ಟು ನಾನಿಲ್ಲಿ ಬರೀ ಆನಿಯನ್ನು, ಕ್ಯಾಪ್ಸಿಕಮ್ಮು, ಸ್ವೀಟ್ ಕಾರ್ನ್ ಇಷ್ಟನ್ನು ಮಾತ್ರನೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸೊ ಬೇರೆ ಯಾವ ವೆಜಿಟೇಬಲ್ಸು ನಾನು ಆ್ಯಡ್ ಮಾಡ್ಕೊತಾ ಇಲ್ಲ. ಇನ್ನು ಪಾಸ್ತಾ ವೈಟ್ ಸಾಸು ಮತ್ತು masala pasta, normal cheesy, creamy, different ಟೈಪ್ಸಲ್ಲೇ ಇದೆ ಪಾಸ್ತಾ ಅಂತೂ. ಆ ಮಕ್ಕಳೆಲ್ಲ ನಮಗೆ ವೈಟ್ ಸಾಸ್ ಪಾಸ್ತಾ ಅಂದರೆ ಇಷ್ಟ ಮ್ಯಾಮ್ ಅಂತ ಅಂದರು. ಸೊ ಹಾಗಾಗಿ ಅದನ್ನೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಫಸ್ಟ್ ನಾನಿಲ್ಲಿ ಆಯಿಲ್ ಹಾಕಿಬಿಟ್ಟು ನಾನು ಏನು ತೊಗೊಂಡಿದ್ದೆ, ಈ ಈರುಳ್ಳಿ, ಕ್ಯಾಪ್ಸಿಕಮ್ಮು ಹಾಗೆ ಸ್ವೀಟ್ ಕಾರ್ನ್ ಏನು ತೊಗೊಂಡಿದ್ದೆ ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತಾ ಇದ್ದೀನಿ. ಅಂದರೆ ಜಸ್ಟ್ ಸಾಟಿಂಗ್ ಥರ ಮಾಡಿಕೊಂಡ್ರೂ ಸಾಕಾಗುತ್ತೆ. ಸೊ ಅದನ್ನು ಮಾಡಿಕೊಂಡು ನಾನಿಲ್ಲಿ ಕುಕ್ಕರ್ಗೆ ಇಟ್ಕೊಂಡಿದ್ದೆಲ್ಲ, ನನ್ನ ಹಸ್ಬೆಂಡ್ ಬಂದು Pasta party ಮಾಡೋಕ್ಕೆ ಹೋಗಿ ಪಾಸ್ತಾ ಪಾಯಸ ಆಗಿಬಿಟ್ರೆ ಕಷ್ಟ ಕಣೆ, ಕುಕ್ಕರ್ಗೆ ಇಡಬೇಡ ಅಂತ ಹೇಳ್ತಾರೆ, ರೇಗಿಸ್ತಾಯಿದ್ರು. ಸರಿ ಹಾಗೇ ಬೇಯಿಸ್ಕೊಳ್ಳೋಣ, ಹಾಗೆ ಬೇಯುತ್ತೆ, ಬೇಗನೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಇನ್ನು ವಿಜಿಲು ಕುಕ್ಕರ್ ಮುಚ್ಚಳ ಎಲ್ಲ ತೆಗೆದ್ಬಿಟ್ಟು ಹಾಗೆ ಬೇಯಿಸ್ಕೊತಾ ಇದ್ದೆ. ಇನ್ನು ಪಾಸ್ತಾ ಬಂದು ನಮ್ಮ ಮನೇಲಿ ಯಾವಾಗೂ ಮಾಡೋದಿಲ್ಲ. ನನಗೆ ಯಾವಾಗಾದರೂ ಇಂಟ್ರೆಸ್ಟ್ ಇತ್ತು, ಒಬ್ಬಳೇ ಇದ್ದೆ ಅಂತ ಅಂದರೆ ನಾನು ಮಸಾಲ ಪಾಸ್ತಾ ಮಾಡ್ಕೊತಿದ್ದೆ. ಬಟ್ ವೈಟ್ ಸಾಸ್ ಪಾಸ್ತಾ ಇದೇ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಬಟ್ ಚೆನ್ನಾಗೇ ಬಂದಿತ್ತು, ಅಷ್ಟೇನು ಕೆಟ್ಟದಾಗಿ ಬಂದಿರಲಿಲ್ಲ.
ಇನ್ನು ನಾನಿಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಪಾಸ್ತಾಗೆ ಅಂತ ಅಂದ್ಬಿಟ್ಟು ಬಟರ್ನ ತೊಗೊತಾ ಇದ್ದೀನಿ. ಇಲ್ಲಿ ಟೂ ಸ್ಪೂನ್ಸ್ ಬಟರ್ನ ಹಾಕ್ಕೊಂಡು ನಾನು ಅದಕ್ಕೆ ಮೈದಾ ಹಿಟ್ಟನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಒಂದು ಸ್ಪೂನಷ್ಟು ಒಂದೂವರೆ ಸ್ಪೂನಷ್ಟು ಮೈದಾ ಹಿಟ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಇದು ಚೆನ್ನಾಗಿ ಅದ್ರ ಜೊತೆ ಮಿಕ್ಸ್ ಆದಮೇಲೆ ನಾನಿಲ್ಲಿ ಹಾಲನ್ನ ತೊಗೊಂಡಿದ್ದೀನಿ, ಕಾಯಿಸಿ ಎತ್ತಿಟ್ಕೊಂಡಿದ್ದೆ ಹಾಲು. ಸೊ ಆ ಹಾಲನ್ನ ಒಂದು ಲೋಟದಷ್ಟು ತೊಗೊಂಡಿದ್ದೀನಿ. ಅಂದರೆ ಎಷ್ಟು ರಿಕ್ವೈರ್ಮೆಂಟ್ ಇರುತ್ತೋ ಕ್ರೀಮ್ಗೆ, ಸೊ ಅಷ್ಟು ಮಿಲ್ಕ್ನ ತೊಗೊಂಡ್ರೆ ಸಾಕಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಅದೆಲ್ಲ ಗಂಟು ಹೋಗೋವರೆಗೂ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಹಾಗೆ ಬಾಯ್ಲ್ ಆಗೋಕ್ಕೆ ಬಿಟ್ಬಿಟ್ರೆ ಕ್ರೀಮಿ ಟೆಕ್ಸ್ಚರಾಗಿ ರೆಡಿ ಆಗುತ್ತೆ. ಸೊ ಇದೇ ಮೇಯ್ನು ವೈಟ್ ಸಾಸ್ ಪ್ರಿಪೇರ್ ಮಾಡ್ಕೊಳ್ಳೋದೇ ಈ ಮಿಲ್ಕಿಂದ. ಸೊ ನಾವೇನು ಮೈದಾ ಹಾಕಿರ್ತೀವಲ್ವ, ಸೊ ಅದು ಹಾಕೋದ್ರಿಂದ ಈ ಮಿಲ್ಕ್ ಹೋಗ್ಬಿಟ್ಟು ಸಾಸ್ ಕನ್ಸಿಸ್ಟೆನ್ಸಿಲಿ ತಿಕ್ಕಾಗಿ ರೆಡಿ ಆಗುತ್ತೆ ನಮಗೆ. ಸೊ ಅದರಿಂದನೇ ನಮಗೆ ಫ್ಲೇವರು ಟೇಸ್ಟ್ ಸಿಗೋದು ಪಾಸ್ತಾಗೆ. ಹಾಗಾಗಿ ನಾನಿಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಬಾಯ್ಲ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಸೊ ಇದು ಒಂದು ಐದು ನಿಮಿಷ ಕುದ್ರೆ ಸಾಕು, ನಮಗೆ ಚೆನ್ನಾಗಿ ಒಂದು ಕ್ರೀಮಿ ಟೆಕ್ಸ್ಚರಾಗಿ ರೆಡಿ ಆಗಿಬಿಡುತ್ತೆ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಷ್ಟೇ, ಅಂದರೆ ತುಂಬ ಬಿಟ್ಬಿಟ್ರು ಅದೊಂಥರ ಆಗುತ್ತೆ. ನೋಡಿ, ಇಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಬಾಯ್ಲ್ ಮಾಡಿಕೊಂಡೆ ಕ್ರೀಮಿ ಟೆಕ್ಸ್ಚರ್ ರೆಡಿನೇ ಆಗೋಯಿತು. ಸೊ ಇದಕ್ಕೆ ನಾನಿವಾಗ ಪಾಸ್ತಾ ಎಲ್ಲ ಬೆಂದಿತ್ತಲ್ವ, ಸೊ ಅದನ್ನು ಕೂಡ ನೀರು ಎಲ್ಲ ಚೆನ್ನಾಗಿ ಸೋದಿಸ್ಕೊಂಬಿಟ್ಟು ಆಮೇಲೆ ಪಾಸ್ತಾನ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇನ್ನು ಪಾಸ್ತಾ ಬೇಯಿಸಿದಾಗ ಬಿಸಿ ಬಿಸಿ ಇರುತ್ತಲ್ಲ, ಸೊ ಅದೇ ಬಿಸಿ ಇದ್ದಾಗ ನಮಗೆ ಅದು ಒಂದಕ್ಕೊಂದು ಅಂಟ್ಕೊಂಡಂಗಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ತಣ್ಣೀರು ಹಾಕಿಟ್ಬಿಟ್ಟು ಆಮೇಲೆ ಆ್ಯಡ್ ಮಾಡ್ಕೊಬೇಕು. ಇನ್ನು ಕ್ರೀಮ್ ರೆಡಿ ಆದಮೇಲೆ ನಾನಿಲ್ಲಿ ಪಾಸ್ತಾ ಮಿಕ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಮಗೆ ಸಪ್ರೇಟಾಗಿ ಒರಾಗನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಏನು ಸಿಗುತ್ತೆ ಅದನ್ನು ಕೂಡ ಹಾಕ್ಕೋಬೋದು. ಇಲ್ಲಿ ನನಗೆ ಪಾಸ್ತಾ ಮಿಕ್ಸ್ ಅಂತಲೇ ಇತ್ತು, ಸೊ ನಾನು ಅದನ್ನೇ ಪರ್ಚೇಸ್ ಮಾಡ್ಕೊಂಡು ಬಂದೆ. ಸೊ ಇನ್ನು ಅದನ್ನು ಕೂಡ ಸ್ವಲ್ಪ ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೆ ಪಾಸ್ತಾ ಮಿಕ್ಸ್ ಸಿಕ್ಕಲಿಲ್ಲ ಅಂತಂದರೆ ಸಪ್ರೇಟಾಗಿ ಏನು ಒರಾಗನೋ ಮತ್ತು ಚಿಲ್ಲಿ ಫ್ಲೇಕ್ಸ್ ಸಿಗುತ್ತೆ, ಅದನ್ನೇ ತೊಗೊಂಬಂದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೊಬೋದು. ಇಲ್ಲ ಅಂತ ಅಂದರೆ ಅಟ್ಲೀಸ್ಟ್ ನೀವು ಮನೇಲಿ ಚಿಲ್ಲಿ ಫ್ಲೇಕ್ ಚಿಲ್ಲಿ ಅಂತೂ ಇರುತ್ತಲ್ಲ, ರೆಡ್ ಚಿಲ್ಲಿ, ಸೊ ಅದನ್ನೇ ಸ್ವಲ್ಪ ಮಿಕ್ಸರಲ್ಲಿ ಡ್ರೈ ಇದು ಮಾಡ್ಕೊಬೋದು ಅಥವಾ ಕುಟ್ಕೊಂಬಿಟ್ಟು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ಕೊಬೋದು. ಇನ್ನು ಅದಾದಮೇಲೆ ಎಷ್ಟು ಸಾಲ್ಟ್ ಬೇಕೋ ಅಷ್ಟನ್ನು ಆ್ಯಡ್ ಮಾಡಿಕೊಂಡು ಆಮೇಲೆ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ವ ಪಾಸ್ತಾನ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಬೇಕು. ಸಾಲ್ಟ್ ನೋಡ್ಕೊಂಡು ಹಾಕೋಬೇಕು. ಈ ಥರ ಕ್ರೀಮಿ ಟೆಕ್ಸ್ಚರ್ ಇದ್ದಾಗ ಏನಾಗುತ್ತೆ ಅಂತಂದರೆ ನಮಗೆ ಸಾಲ್ಟ್ ಜಾಸ್ತಿ ಆಗೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡೇ ಹಾಕೋಬೇಕು. ಬೇಕು ಅಂದರೆ ಹಾಕ್ಕೊಬೋದು ರಿಕ್ವೈರ್ಮೆಂಟು, ಇಲ್ಲ ಅಂತಂದರೆ ಇಲ್ಲ. ಸೊ ನಾನಿಲ್ಲಿ ಫ್ರೈ ಮಾಡ್ಕೊಂಡಿರೋ ವೆಜಿಟೇಬಲ್ಸ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪಾಸ್ತಾನು ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ಬಿಟ್ರೆ ಪಾಸ್ತಾ ರೆಡಿ ಆಗೋಗುತ್ತೆ. ಸೊ ಕ್ರೀಮಿ ಟೆಕ್ಸ್ಚರು ಹಾಗೆ ಇರುತ್ತೆ. ಇನ್ನು ಜಾಸ್ತಿ ಕ್ರೀಮಿ ಕ್ರೀಮಿ ಅಥವಾ ಜಾಸ್ತಿ ಲಿಕ್ವಿಡ್ ಥರನೂ ಮಾಡಿಕೊಂಡ್ರೆ ಅದು ಟೇಸ್ಟ್ ನಮ್ಗೆ ಚೆನ್ನಾಗಿರಲ್ಲ. ಸೊ ಇದೇ ಕನ್ಸಿಸ್ಟೆನ್ಸಿಲಿದ್ರೇ ನಮಗೆ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮಕ್ಳಿಗಂತೂ ಈ ಥರ ಪಾಸ್ತಾ ಮಾಡಿಕೊಟ್ಬಿಟ್ರೆ ತುಂಬ ಇಷ್ಟ ಆಗುತ್ತೆ. ಅದು ನನಗೆ ಇವತ್ತೇ ಗೊತ್ತಾಗಿದ್ದು, ಯಾಕಂದರೆ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ತಿಂತಾಯಿದ್ರಲ್ಲ, ಸೊ ಆವಾಗೇ ಗೊತ್ತಾಗಿದ್ದು ಇದು ಮಿಲ್ಕಿಂದ ಮಾಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಫ್ಲೇವರು ಅಂತ. ಇನ್ನು ಅದ್ರ ಜೊತೆಗೆ ನಾನು ಮಸಾಲ ಪಾಸ್ತಾ ಕೂಡ ಮಾಡ್ಕೊಂಬಿಡೋಣ. ಸೊ ಒಂದೇ ಇದ್ದರೆ ರೊಟೀನ್ ಚೆನ್ನಾಗಿರಲ್ಲ, ಒಬ್ಬರು ತಿಂತಾರೆ ಒಬ್ಬರು ತಿನ್ನಲ್ಲ. ಸೊ ಮಸಾಲ ಪಾಸ್ತಾನು ಮಾಡ್ಕೊಳ್ಳೋಣ, ತಿನ್ಬೋದು ಅಂತ ಅಂದ್ಬಿಟ್ಟು ಸೊ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮಸಾಲ ಪಾಸ್ತಾಗೂ ಅಷ್ಟೇ ನಾನು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೆಟೊನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಡ್ತಾಯಿದ್ದೀನಿ. ಸ್ವಲ್ಪ ಪಾಸ್ತಾ ಆಗಲೇ ಬೇಯಿಸಿದ್ದು ಎತ್ತಿಟ್ಕೊಂಡಿದ್ನಲ್ಲ, ಸೊ ಅದನ್ನೇ ಆ್ಯಡ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಇದನ್ನು ಫ್ರೈ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಏನು ಪಾಸ್ತಾ ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಹಾಕ್ಕೊಂಡು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಡ್ತಾಯಿದ್ದೀನಿ. ಇನ್ನು ಇದು ಎರಡು ನಿಮಿಷ ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾನು ಮ್ಯಾಗಿ ಮಸಾಲ ಚೀಸ್ನ ಆ್ಯಡ್ ಮಾಡ್ಕೋತೀನಿ. ಇನ್ನು ಇದು ಫ್ರೈ ಆಗೋಷ್ಟರಲ್ಲಿ ಮಕ್ಕಳಿಗೆಲ್ಲ ಸ್ಮೈಲ್ಸು ಹಾಕಿಬಿಟ್ಟು ಅವ್ರಿಗೆ ವೈಟ್ ಸಾಸ್ ಪಾಸ್ತಾ ಕೊಟ್ಬಿಡೋಣ, ಲೇಟಾಗಿ ಹೋಗುತ್ತೆ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೆ. ಇನ್ನು ಎಣ್ಣೆಲಿ ಬಿಟ್ಟಿದ ತಕ್ಷಣವೇ ಪಟಪಟ ಅಂತ ಎಗರ್ಬಿಡ್ತು, ಭಯನೇ ಆಗೋಯ್ತು, ಏನಪ್ಪ ಆಯಿತು ಅಂತ ಅಂದ್ಬಿಟ್ಟು. ಅದು ಫ್ರೀಸ್ ಆಗಿರುತ್ತಲ್ಲ, ಅದು ವಾಟರ್ ಕಂಟೆಂಟ್ ಎಲ್ಲ ಹೋಗಿ ಸ್ಟೋರ್ ಆಗಿತ್ತು, ಹಾಗಾಗಿ ಅದು ಎಗರೋದಕ್ಕೆ ಸ್ಟಾರ್ಟ್ ಆಗೋಯ್ತು. ಇನ್ನು ಹಾಗೋ ಹೇಗೋ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಕೊಟ್ಟೆ.
How is it ಮಕ್ಕಳ?
ಇನ್ನು ಮಕ್ಕಳೆಲ್ಲ ಖುಷಿ ಖುಷಿಯಾಗಿ ಇಷ್ಟಪಟ್ಟು ತಿಂತಾಯಿದ್ರೆ ಅದನ್ನು ನೋಡೋದಕ್ಕೆ ತುಂಬ ಖುಷಿ ಆಯಿತು. ಇನ್ನು ಡೈಲಿ ಓದ್ಕೊಂಡು ಸ್ಕೂಲಿಂದ ಬಂದು ಮತ್ತೆ ಟ್ಯೂಷನಿಗೆ ಬಂದು ಇಲ್ಲೂ ಓದ್ಕೊಂಡು ಮಕ್ಳಿಗೊಂಥರ ಆಗಿಬಿಡುತ್ತಲ್ಲ, ಸೊ ಅವ್ರಿಗೊಂದು ಫ್ರೆಂಡ್ಲಿ ಎನ್ವೈರ್ನ್ಮೆಂಟ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಯಾವಾಗಾದರೂ ಟ್ಯೂಷನಲ್ಲಿ ಈ ಥರ ಎಲ್ಲ ಮಾಡ್ತಾಯಿರ್ತೀನಿ. ಇನ್ನು ಎಕ್ಸಾಮ್ ಮುಗೀತಲ್ಲ, ಮತ್ತೆ ಮಕ್ಳು ಇನ್ನು ಯಾವಾಗೋ ಬರ್ತಾರೆ ಅಂತ ಅಂದ್ಬಿಟ್ಟು ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡಿಕೊಡೋಣ ಅಂತ ಮಾಡಿಕೊಟ್ಟೆ. ಆ್ಯಂಡ್ ಇಲ್ಲಿ ಮಸಾಲ ಪಾಸ್ತಾ ಕೂಡ ರೆಡಿ ಮಾಡಿದೆ ಅವ್ರು ವೈಟ್ ಸಾಸ್ ಪಾಸ್ತಾ ತಿನ್ನೋಷ್ಟರಲ್ಲಿ. ಸೊ ಇದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮನೇಲೇ ಮಾಡ್ಕೊಂಬಿಟ್ರೆ ಕೆಫೆ ಸ್ಟೈಲಲ್ಲೇ ಟೇಸ್ಟ್ ಮಾಡ್ದಂಗಿರುತ್ತೆ. ಇನ್ನು ಮಕ್ಕಳು ತಿಂದೆಲ್ಲ ಆದಮೇಲೆ ಸುಮ್ಮನೆ ಕೂತಿದ್ರು, ಹಾಗಾಗಿ ನಾನೇ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಲಿ ಅಂತ ಹೇಳಿ ಸಾಂಗ್ ಕೂಡ ಹಾಕಿದ್ದೆ.
बूढ़ी या खड़ा कोई, देखो देखो।
ಇವ್ರನ್ನೆಲ್ಲ ನಿಜ ಇನ್ನೊಂದು ಟೂ ಮಂತ್ಸ್ ಮಿಸ್ ಮಾಡ್ಕೋತೀನಿ ಅನಿಸುತ್ತೆ. ಟೂ ಮಂತ್ಸ್ ಇಲ್ಲ, ಹಾರ್ಡ್ಲಿ ಒನ್ ಮಂತ್ ಮಿಸ್ ಮಾಡ್ಕೊತೀನಿ ಅಷ್ಟೇ. ಮತ್ತೆ ರೀಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು. ಇನ್ನು ನನ್ನ ಮಗಳು ಇವ್ರನ್ನೆಲ್ಲ ನೋಡಿ, ಇವ್ರು ಡ್ಯಾನ್ಸ್ ಆಡೋದನ್ನ ನೋಡಿ ಅವಳು ತುಂಬ ಖುಷಿ ಪಡ್ತಾಯಿದ್ಲು, ಎಂಜಾಯ್ ಮಾಡ್ತಾಯಿದ್ಲು.